ಗದಗ ಜಿಲ್ಲೆ ರೋಣ ತಾಲೂಕಿನ ಅಬ್ಬಿಗೇರಿಯಲ್ಲಿ ನೂತನ ಹಿರೇಮಠದಲ್ಲಿ ದಸರಾ ಧರ್ಮ ಸಮ್ಮೇಳನದ ಕುರಿತು ಪತ್ರಿಕಾಗೋಷ್ಠಿಯನ್ನ ನಡೆಸಿದರು. ಬಾಳೆಹೊನ್ನೂರಿನ ಶ್ರೀಮದ್ ರಂಭಾಪುರಿ ವೀರ ಸಿಂಹಾಸನಾಧೀಶ್ವರ ಜಗದ್ಗುರು ಪ್ರಸನ್ನ ರೇಣುಕ ಡಾಕ್ಟರ್ ವೀರಸೋಮೇಶ್ವರ ರಾಜದೇಶಿ ಕೇಂದ್ರ ಶಿವಾಚಾರ್ಯ ಭಗವತ್ಪಾದರ ದಿವ್ಯ ಸಾನ್ನಿಧ್ಯದಲ್ಲಿ ದಿನಾಂಕ 3/10/2024ರಿಂದ 12/10/2024ರವರೆಗೆ ಅನ್ನದಾನೇಶ್ವರ ಪ್ರೌಢಶಾಲೆಯ ಆವರಣದಲ್ಲಿ ಅಬ್ಬಿಗೇರಿಯಲ್ಲಿ ನಡೆಯಲಿರುವ ಶರನ್ನವರಾತ್ರಿ ದಸರಾ ಧರ್ಮ ಸಮ್ಮೇಳನ ಕುರಿತು ಪತ್ರಿಕಾಗೋಷ್ಠಿಯನ್ನ ಅಬ್ಬಿಗೇರಿ ನೂತನ ಹಿರೇಮಠದಲ್ಲಿ ನಡೆಸಲಾಯಿತು. ಜಿಎಸ್ ಪಾಟೀಲ್ ಶಾಸಕರು ಹಾಗೂ ಅಧ್ಯಕ್ಷರು, ಖನಿಜ ಅಭಿವೃದ್ಧಿ ನಿಗಮ ಬೆಂಗಳೂರು ಅಧ್ಯಕ್ಷರು, ದಸರಾ ಧರ್ಮ ಸಮ್ಮೇಳನ ಸ್ವಾಗತ ಸಮಿತಿ ಗೋಷ್ಠಿ ಪ್ರಸ್ತಾಪಿಸಿ ಮಾತನಾಡಿದರು. ವೀರಭದ್ರ ಶಿವಾಚಾರ್ಯ ಸಿದ್ದರ ಬೆಟ್ಟ ಹಿರೇಮಠ ಅಬ್ಬಿಗೇರಿ ಪತ್ರಿಕಾಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿದರು. ಮಲ್ಲಿಕಾರ್ಜುನ್ ಶಿವಾಚಾರ್ಯ ಸ್ವಾಮಿ ನರೇಗಲ್, ಸಂಗೊಳ್ಳಿ ಹಿರೇಮಠದ ಗುರುಲಿಂಗ ಶಿವಾಚಾರ್ಯ ಸ್ವಾಮೀಜಿ, ನಾಗವಂದದ ಶಿವಯೋಗಿ ಶಿವಾನಂದ ಶಿವಾಚಾರ್ಯ ಸ್ವಾಮೀಜಿ ಸೇರಿದಂತೆ ಅನೇಕ ಪೂಜ್ಯರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Rudrappa Hebballi, NKST4 news bureau, Ron.
ನಮಸ್ತಸ್ಮೈ ಗುಣಾತೀತ ವಿಭವಾಯ ಪರಾತ್ಮನೆ. ಪ್ರಥಮದಲ್ಲಿ ಆರಾಧ್ಯ ಗುರು ರೇಣುಕರನ್ನ ಹೃದಯದಲ್ಲಿ ಸ್ಮರಿಸಿಕೊಂಡು ರಂಭಾಪುರಿ ಜಗದ್ಗುರುವರ ದಿವ್ಯ ಚರಣಗಳಲ್ಲಿ ಹೃದಯದಲ್ಲೆಲ್ಲ ಪ್ರಣಾಮ ಸಮರ್ಪಣೆ ಮಾಡಿ, ಈ ಒಂದು ಮಠದಲ್ಲಿ ಶಿವಜೀವೈಕ್ಯವನ್ನು ಪ್ರವರ್ತಕ್ಕಂಥ ಸೋಮಶೇಖರ ಶಿವಾಚಾರ್ಯ ಸ್ವಾಮಿಯವರ ಚರಣಗಳಲ್ಲಿ ನಮನ ಸಮರ್ಪಣೆ ಮಾಡಿ, ರಂಭಾಪುರಿ ಜಗದ್ಗುರುವರ ದಸರಾ ಮಹೋತ್ಸವದ ಅಂಗವಾಗಿ ಹಮ್ಮಿಕೊಂಡಿರುವಂಥ ಪತ್ರಿಕಾಗೋಷ್ಠಿಯಲ್ಲಿ ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರುವಂಥ ದಸರಾ ಮಹೋತ್ಸವದ ಸ್ವಾಗತ ಸಮಿತಿಯ ಅಧ್ಯಕ್ಷರಾಗಿರುವಂಥ ಮತ್ತು ಖನಿಜ ನಿಗಮ ಮಂಡಳಿಯ ಅಧ್ಯಕ್ಷರಾಗಿರುವಂಥ ರೋಣ ಮತಕ್ಷೇತ್ರದ ಜನಪ್ರಿಯ ಶಾಸಕರಾಗಿರುವಂಥ GS Patil ಅವರೇ, ಈ ಸಮಾರಂಭದಲ್ಲಿ ಈಗಾಗಲೇ ತಮ್ಮೆಲ್ಲರಿಗೂ ಮಾಹಿತಿಯನ್ನು ನೀಡಿರ್ತಕ್ಕಂಥ ಸ್ವಾಗತ ಸಮಿತಿಯ ಗೌರವಾಧ್ಯಕ್ಷರು ಮತ್ತು ಈ ಸಮಾರಂಭದಲ್ಲಿ ಉಪಸ್ಥಿತರಿದ್ದು ನಮ್ಮೆಲ್ಲರಿಗೂ ಮಾರ್ಗದರ್ಶನ ಮಾಡುತ್ತಿರುವಂಥ ನರೇಗಲ್ ಹಿರೇಮಠದ ಷಡಸ್ಥಲ ಮಲ್ಲಿಕಾರ್ಜುನ ಶಿವಾಚಾರ್ಯ ಸ್ವಾಮಿಯವರೇ, ಹಾಗೆ ಈ ಸಮಾರಂಭದ ಇನ್ನೋರ್ವ ಪೂಜ್ಯರಾಗಿ ಈ ಸಮಾರಂಭದಲ್ಲಿ ಮಾರ್ಗದರ್ಶಕರಾಗಿರುವಂಥ ಸಂಗೊಳ್ಳಿಯ ಪೂಜ್ಯರಲ್ಲಿ, ಸಗರದ ಪೂಜ್ಯರಲ್ಲಿ, ನಾಗವಂದ ಪೂಜ್ಯರಲ್ಲಿ ಮತ್ತು ಚೌಡಿ ಪೂಜ್ಯರಲ್ಲಿ ನಮನ ಸಮರ್ಪಣೆ ಮಾಡಿ, ಈ ಸಮಾರಂಭದ ಪೂರ್ವಭಾವಿಯಾಗಿ ಭಕ್ತರಿಗೆ ಧರ್ಮದ ಜಾಗೃತಿಯನ್ನು ಮೂಡಿಸುತ್ತಿರುವಂಥ ಒಂದು ಸಮಾರಂಭದಲ್ಲಿ ನಿತ್ಯವೂ ಪ್ರವಚನ ಮಾಡುತ್ತಿರುವಂಥ ಈ ಸ್ವಾಗತ ಸಮಿತಿಯ ಅಧ್ಯಕ್ಷರು ಆಗಿರುವಂಥ GS Patil ರವರು ಆ ಮೊದಲನೇ ದಿವಸದ ಸ್ವಾಗತವನ್ನು ಮಾಡ್ತಾ ಈ ಸಮಾರಂಭಕ್ಕೆ ಚಾಲನೆ ನೀಡಿದ್ದಾರೆ.
ಕಮಲಲೇಖನ ಬುದ್ಧಯೇ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಪ್ರಥಮದಲ್ಲಿ ಜಗದ್ಗುರು ರೇಣುಕಾದಿ ಪಂಚಾಚಾರ್ಯರನ್ನ ಎನ್ನ ಋಣದಲ್ಲಿ ಧ್ಯಾನ. ಅಬ್ಬಿಗೇರಿ ಹಿರೇಮಠದ ಎಲ್ಲ ಗುರು ಪರಂಪರೆಯನ್ನು ಸ್ಮರಿಸಿ, ಅಬ್ಬಿಗೇರಿ ಹಿರೇಮಠದ ಇಂದಿನ ಮಠದೊಡೆಯರು, ತಪೋಯೋಗಿಗಳು, ಕ್ರಿಯಾಶೀಲ ವ್ಯಕ್ತಿತ್ವವನ್ನು ಉಳ್ಳಂತವರಾಗಿರುವ ಪರಮ ಪೂಜ್ಯ ವೀರಭದ್ರ ಶಿವಾಚಾರ್ಯ ಮಹಾಸ್ವಾಮಿಗಳವರಲ್ಲಿ ಪ್ರಣಾಮಗಳನ್ನು ಹೇಳುತ್ತಾ, ವೇದಿಕೆ ಮೇಲೆ ಉಪಸ್ಥಿತರಿರುವ ಸಂಗೊಳ್ಳಿಯ ಪರಮ ಪೂಜ್ಯ ಶ್ರೀಗಳವರಲ್ಲಿ, ಸಗರದ ಪರಮ ಪೂಜ್ಯ ಶ್ರೀಗಳವರಲ್ಲಿ, ನಾಗಮಂಗಲದ ಪರಮ ಪೂಜ್ಯ ಶ್ರೀಗಳವರಲ್ಲಿ, ಇನ್ನು ಸವಡಿಯ ಪರಮ ಪೂಜ್ಯ ಶ್ರೀಗಳವರಲ್ಲಿ ಅನಂತ ಪ್ರಣಾಮಗಳನ್ನು ಹೇಳಿ, ಈ ಒಂದು ಅಬ್ಬಿಗೇರಿ ಹಿರೇಮಠದಲ್ಲಿ ಕಳೆದ 5-6 ದಿವಸಗಳಿಂದ ಪುರಾಣ ಪ್ರವಚನವನ್ನು ನೀಡುತ್ತಾ ಬರುತ್ತಿರುವ ಈ ನಾಡಿನ ಪ್ರಖ್ಯಾತ ಪ್ರವಚನಕಾರರಾದ ಇಲ್ಕಲದ ಅಂದಾನ್ ಶಾಸ್ತ್ರಿಗಳವರೇ ಹಾಗೂ ವೇದಿಕೆ ಮೇಲೆ ಉಪಸ್ಥಿತರಿರುವ ಊರಿನ ಹಿರಿಯರೇ, ಪತ್ರಿಕಾ ಪ್ರತಿನಿಧಿಗಳೇ, ಈ ಭಾಗದ ಜನಪ್ರಿಯ ಶಾಸಕರು, ಜನಾನುರಾಗಿಗಳು ಆಗಿರುವ ಸನ್ಮಾನ್ಯ ಶ್ರೀ GS Patil ಅವರೇ, ಈಗಾಗಲೇ ಈ ಒಂದು ಕಾರ್ಯಕ್ರಮವನ್ನ, ಸಭೆಯನ್ನ ಕುರಿತು ಈ ಒಂದು ರಂಭಾಪುರಿ ಪೀಠದ ಜಗದ್ಗುರುಗಳವರ ಶರನ್ನವರಾತ್ರಿ ದಸರಾ ದರ್ಬಾರ್ ಕಾರ್ಯಕ್ರಮದ ಅಧ್ಯಕ್ಷ, ಗೌರವ ಸ್ವಾಗತ ಸಮಿತಿಯ ಅಧ್ಯಕ್ಷರಾಗಿರುವ ಗುರುಪಾದ್ ಗೌಡ್ರವರು ನಿಮಗಾಗಲೇ ಈಗಾಗಲೇ ಸಾಕಷ್ಟು ವಿಚಾರಗಳನ್ನು ತಿಳಿಪಡಿಸಿದ್ದಾರೆ. ನಾವು ಹೇಳೋದಿಷ್ಟೇ, ಈ ಭಾಗದೊಳಗೆ ನಡೆಯುವಂತ ಅತ್ಯಂತ ಅದ್ದೂರಿ ಶ್ರೇಷ್ಠವಾಗಿರುವಂತಹ ಒಂದು ಕಾರ್ಯಕ್ರಮ ಅಂದ್ರೆ ಅದು ರಂಭಾಪುರಿ ಪೀಠದ ಜಗದ್ಗುರುಗಳವರ ಶರನ್ನವರಾತ್ರಿ ದಸರಾ.
ಆಶೀರ್ವಾದದಿಂದ ಅದು ಬಹಳ ವ್ಯವಸ್ಥಿತ ರೀತಿಯಲ್ಲಿ ಪ್ರಾರಂಭಗೊಳ್ತಾ ಇದೆ. ಬಹುಶಃ ಈಗ ಒಂದು ತಿಂಗಳ 1.5 ತಿಂಗಳ ಹಿಂದನೇ ಈ ದಸರಾ ಮಹೋತ್ಸವ ಸಲುವಾಗಿ ನಾವೆಲ್ಲರೂ ಪೂರ್ವಭಾವಿ ಸಿದ್ಧತೆಗಳನ್ನು ಮಾಡಿ ಇನ್ನೂ ಭಾಳ ದಿವಸ ದೂರ ಐತೆ ಅಂತ ತಿಳ್ಕೊಂಡಿದ್ವಿ. ಆದರೆ ಅಂಥ ಒಂದು ಅದ್ಧೂರಿ ಕಾರ್ಯಕ್ರಮ ಈಗಾಗಲೇ ನಮಗೆ ಭಾಳಷ್ಟು ಸಮೀಪದಲ್ಲಿ ಬಂದಿದೆ. ಅದಕ್ಕೆ ಇವತ್ತು ಮೊದಲನೇದಾಗಿ ನಾನು ನಮ್ಮ ಲಿಂಗೈಕ್ಯ ಶಸ್ತ್ರಬ್ರಹ್ಮಿ ಸೋಮಶೇಖರ್ ಶಿವಾಚಾರ್ಯ ಒಂದು ಕನಸಿತ್ತು, ಪೂಜ್ಯ ಜಗದ್ಗುರು ರಂಭಾಪುರಿ ಪೂಜ್ಯರ ದಸರಾ ದರ್ಬಾರನ್ನು ಅಬ್ಬಿಗೇರಿ ಗ್ರಾಮದಲ್ಲಿ ಮಾಡಬೇಕು ಅನ್ನುವ, ಭಾಳಷ್ಟು ಈ ಭಾಗದ ಎಲ್ಲರಿಗೂ ಅವರ ದರ್ಶನ ಆಶೀರ್ವಾದವನ್ನು ಗಳಿಸಬೇಕು ಅನ್ನುವಂಥ ಭಾಳಷ್ಟು ಕುತೂಹಲ ಇತ್ತು. ಆದರೆ ಇವತ್ತು ಅವರ ಬಯಕೆ, ಅವರ ವಿಚಾರಗಳು, ಅವರ ಸಂಕಲ್ಪವನ್ನು ಇವತ್ತು ನಮ್ಮೆಲ್ಲರ ಪೂಜ್ಯರು ಆದಂಥ ಶಸ್ತ್ರಬ್ರಹ್ಮಿ ವೀರಭದ್ರ ಶಿವಾಚಾರ್ಯರು ನಮ್ಮೆಲ್ಲರನ್ನ ಕಟ್ಕೊಂಡು ಮತ್ತು ಎಲ್ಲ ಪೂಜ್ಯರನ್ನ ಕಟ್ಕೊಂಡು ಆ ಜವಾಬ್ದಾರಿಯನ್ನು ಭಾಳ ವ್ಯವಸ್ಥಿತ ರೀತಿಯಲ್ಲಿ ಅವರು ಕಾರ್ಯಕ್ರಮ ಇವತ್ತು ಮಾಡ್ತಾ ಇದ್ದಾರೆ. ಅವರಿಗೇನೂ ಕೂಡ ನಮ್ಮ ಭಕ್ತರ ಪರವಾಗಿ ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ.